ಹಲೋ ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ಮತ್ತು ರಾಗಿಯಿಂದ ನಮ್ಮ ಹಳೆಯ ಕಾಲದ ಸಾಂಪ್ರದಾಯಿಕ ತಿಂಡಿಯಾದ ಹಾಲುಬಾಯಿ ಹೇಗೆ ಮಾಡೋದೆಂದು ತೋರಿಸ್ಕೊಡ್ತಿದ್ದೇನೆ. ಈಗ ನೋಡಿ, ಹಾಲುಬಾಯಿ ಹೇಗೆ ಮಾಡಿದ್ದೇನೆ, ಅದು ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ಅದಕ್ಕಾಗಿ ನಾನು ಇಲ್ಲಿ 3/4 ಕಪ್ಪು ರಾಗಿ ತಗೊಂಡಿದ್ದೇನೆ ಮತ್ತು 3/4 ಕಪ್ಪು ದೋಸೆ ಅಕ್ಕಿ ತಗೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ತೊಳೆಯಬೇಕು, ಒಂದು 3-4 ಸಲ ತೊಳೆಯಬೇಕು. ಯಾಕೆಂತ ಹೇಳಿದರೆ ರಾಗಿಯಲ್ಲಿ ತುಂಬ ಮಣ್ಣಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ತೊಳೆದಿದ್ದೇನೆ. ಮತ್ತು ನೀರು ಹಾಕಿ ಇದನ್ನು ಅರ್ಧ ಗಂಟೆ ನೆನೆಬೇಕು, ಇದು ನೆನೆಸಲು ಬಿಡಬೇಕು. ಈಗ ಅರ್ಧ ಗಂಟೆ ಆಗಿದೆ. ಈಗ ನೋಡಿ, ಇದು ಸಾಫ್ಟ್ ಆಗಿದೆ ಅಕ್ಕಿ ಮತ್ತು ರಾಗಿ. ರುಬ್ಬೋದೀಗ. ಈಗ ನಾನು ರುಬ್ಲಿಕ್ಕೆ ಹಾಕ್ತಿದ್ದೇನೆ. ಮತ್ತು 1.5 ಕಪ್ ತೆಂಗಿನಕಾಯಿ ಹಾಕಬೇಕು ಇದಕ್ಕೆ. ನೆಕ್ಸ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಬೇಕು. ನಾನಿಲ್ಲಿ 1 ಕಪ್ ಬೆಲ್ಲ ತಗೊಂಡಿದ್ದೇನೆ. ಅವರವರ ಟೇಸ್ಟಿಗೆ ಅನುಸಾರವಾಗಿ ತಗೊಳ್ಬೋದು. ಮತ್ತು 4 ಏಲಕ್ಕಿ ತಗೊಳ್ಳಿದ್ದೇನೆ. ಮತ್ತು ಸ್ವಲ್ಪ ನೀರು ಹಾಕಿದ್ದೇನೆ, ಒಂದು ಅರ್ಧ ಕಪ್ ನೀರು ಹಾಕಿಬಿಟ್ಟು ಸಣ್ಣ ಲೋಟೆಯಲ್ಲಿ 1 ಕಪ್ ತಗೊಂಡಿದ್ದೇನೆ ನೀರು, ಅಷ್ಟು ಹಾಕಿ ಈಗ ಚೆನ್ನಾಗಿ ರುಬ್ಬಿದ್ದೇನೆ. ಈಗ ರುಬ್ಬಿ ಆದಮೇಲೆ ನಾವು ಮಿಕ್ಸಿ ತೊಳೆದ ನೀರನ್ನು ಸಹ ಹಾಕಬೇಕು ಅದಕ್ಕೆ. ಯಾಕಂತೇಳಿದರೆ ಇದು ದಪ್ಪ ಆಗಿದೆ, ಸ್ವಲ್ಪ ನೀರು ಮಾಡಬೇಕು. ನೋಡಿ, ಇನ್ನೂ ಇದು ದಪ್ಪನೇ ಇದೆ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ನೀರು ಹಾಕಬೇಕು. ನಾನಿಲ್ಲಿ 1.5 ಕಪ್ಪಷ್ಟು ಗ್ಲಾಸಷ್ಟು ನೀರು ಹಾಕಿದ್ದೇನೆ. ನೀರು ದೋಸೆ ಅದಕ್ಕೆ ಬರುವಾಗೆ ಅಷ್ಟು ನೀರಾಗಿ ಮಾಡಬೇಕು. ತುಂಬ ದಪ್ಪ ಮಾಡಿದರೆ ಚೆನ್ನಾಗಿ ಬರಲ್ಲ ಹಾಲ್ಬಾಯಿ. ಈಗ ಇದನ್ನು ಜರಡಿ ಮಾಡಬೇಕು. ಬಟ್ಟೆಯಲ್ಲಿ ಸಹ ಮಾಡ್ಬೋದು. ನಾನು ಚಹಾ ಫಿಲ್ಟರ್ ಮಾಡೋದು ಇದರಲ್ಲಿ ಮಾಡಿದ್ದೇನೆ, ಜರಡಿ ಮಾಡಿದ್ದೇನೆ.
ಈಗ ಚೆನ್ನಾಗಿ ಜರಡಿ ಆಗಿದೆ ಎಲ್ಲ. ನೋಡಿ, ಇದರದ್ದು ಥಿಕ್ನೆಸ್ ನೋಡಿ, ಎಷ್ಟು ಥಿಕ್ನೆಸ್ ಇರಬೇಕು, ತುಂಬ ದಪ್ಪ ಆಗಬಾರ್ದು. ಈಗ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ತುಪ್ಪ ಸವರಿ ಇಡ್ತೇನೆ ನಾನು. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ ನಾನು, ರಾಗಿ ಮತ್ತು ಅಕ್ಕಿಯದ್ದು ಹಾಲನ್ನು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಈಗ ಸ್ವಲ್ಪ ತುಪ್ಪ ಹಾಕಬೇಕು ಮತ್ತು ಕೈ ಆಡಿಸ್ತಾ ಇರಬೇಕು. ಮತ್ತು ಗ್ಯಾಸಿನದ್ದು ಫ್ಲೇಮನ್ನು ಸ್ಲೋ ಅಲ್ಲಿ ಇಡಬೇಕು. ಮೀಡಿಯಮ್ ಅಥವಾ ಫಾಸ್ಟಲ್ಲಿ ಇಟ್ಟರೆ ತಳ ಹಿಡಿಯುತ್ತೆ. ತಳ ಹಿಡಿಯೋದಾಗೆ ನೋಡ್ಕೊಳ್ಬೇಕು ನಾವು. ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈಗ ದಪ್ಪ ಆಗ್ತಾ ಬಂದಿದೆ. ಬಬುಲು ಏಳಲಿಕ್ಕೆ ಸ್ಟಾರ್ಟ್ ಆಯಿತು. ಬೆಂದಿದಂತ ಅರ್ಥ ಬಬುಲಿದ್ದರೆ. ನೋಡಿ, ಬಬುಲು ಏಳ್ತಾ ಇದೆ. ಈ ರೀತಿ ಬರಬೇಕು ಕುದಿ ಬಂದಾಗೆ. ಈಗ ನಾವು ಗ್ಯಾಸ್ ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ತುಪ್ಪ ಸವರಿದ ಪ್ಲೇಟಿಗೆ ಇದನ್ನೆಲ್ಲ ಹಾಕಬೇಕು. ಹಾಕಿ ತಣ್ಣಗಾಗಲು ಬಿಡಬೇಕು ಇದನ್ನು. ಇದು ಬಿಸಿ ತಿನ್ನುವಾಗ ಅಷ್ಟೊಂದು ಟೇಸ್ಟ್ ಇರಲ್ಲ, ತಣ್ಣಗಾದ ಮೇಲೇ ತಿನ್ನಲಿಕ್ಕೆ ಇದನ್ನು. ಹಿಂಗೆ ಚೆನ್ನಾಗಿ ಸಮತಟ್ಟಾಗಿ ಮಾಡಬೇಕು, ಸಮತಟ್ಟು ಮಾಡಬೇಕು ಇದನ್ನು. ಮತ್ತು ಇದು ತಣ್ಣಗಾಗಲಿಕ್ಕೆ ಬಿಡಬೇಕು. ಒಂದೆರಡು ಮೂರು ಗಂಟೆ ತಗೊಳ್ಳುತ್ತೆ ತಣ್ಣಗಾಗಲಿಕ್ಕೆ. ಈಗ ತಣ್ಣಗಾಗಿದೆ. ನಾನು ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಸಾಫ್ಟಾಗಿ ಬಂದಿದೆ. ಇದು ಮಕ್ಕಳಿಗೆ ಸಹ ಒಳ್ಳೆಯದು ಕೊಟ್ಟರೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ನಾನು ಇದನ್ನೆಲ್ಲ ಪ್ಲೇಟಿಗೆ ಹಾಕ್ತಿದ್ದೇನೆ, ಇನ್ನೊಂದು ಪ್ಲೇಟಿಗೆ. ಈಗ ನೋಡಿ, ಇದು ರೆಡಿಯಾಗಿದೆ. ಈಗ ತಿನ್ನಲಿಕ್ಕೆ ರೆಡಿಯಾಗಿದೆ ಹಾಲುಬಾಯಿ.